ಲೈಂಗಿಕ ಹಗರಣದ ಆರೋಪಿ ಪ್ರಜ್ವಲ್ಗಾಗಿ ಹುಡುಕಾಟ, ಪಾಸ್ಪೋರ್ಟ್ ರದ್ದತಿಗೆ ಕೇಂದ್ರದಿಂದ ನೋಟಿಸ್, ಪೊಲೀಸರಿಗೆ ಶರಣಾಗಿ ವಿಚಾರಣೆ ಎದುರಿಸುವಂತೆ ದೇವೇಗೌಡರ ಎಚ್ಚರಿಕೆ ಪತ್ರ, ಕುಮಾರಸ್ವಾಮಿಯವರ ಎಂದಿನ ಆರೋಪ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆ, ಪರಿಷತ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಬಂಡಾಯ, ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದರೆ ರಾಷ್ಟ್ರಮಟ್ಟದಲ್ಲಿ ಚುನಾವಣಾ ಆಯೋಗ ಮತದಾನದ ಸರಿಯಾದ ಡೇಟಾ ನೀಡೋಕೆ ನಿರಾಕರಿಸಿ ಇಡೀ ಪ್ರಕ್ರಿಯೆ ಬಗ್ಗೆನೇ ಅನುಮಾನವನ್ನು ಮೂಡಿಸ್ತಾ ಇದೆ. ಈ ನಡುವೆ ಪ್ರಧಾನಿಯವರು ತಾನು ಜೈವಿಕವಾಗಿ ಬಂದಿಲ್ಲ, ದೇವರೇ ತಮ್ಮನ್ನ ಕಳಿಸಿದ್ದಾನೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಸಾರ್ವತ್ರಿಕ ಚುನಾವಣೆ ಅಂತಿಮ ಘಟ್ಟದತ್ತ ಸಾಗಿದ್ದು 6ನೇ ಹಂತದ ಮತದಾನ ಮುಗಿದಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಹಾಸನದ ಪ್ರಜ್ವಲ್ ಲೈಂಗಿಕ ದೌರ್ಜನ್ಯ ಹಗರಣ ಬೆಳಕಿಗೆ ಬಂದು ತಿಂಗಳು ಕಳೀತಾ ಇದ್ರು. ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣ ಇನ್ನೂ ದೇಶಕ್ಕೆ ವಾಪಸ್ಸಾಗಿಲ್ಲ. ಬಂಧನದ ಭೀತಿಯಿಂದ ದೇಶ ಬಿಟ್ಟು ಪರಾರಿಯಾಗಿರೋ ಪ್ರಜ್ವಲ್ಗಾಗಿ ಎಸ್ಐಟಿ ಬಲೆ ಬೀಸಿದ್ರು ರಾಜತಾಂತ್ರಿಕ ಪಾಸ್ಪೋರ್ಟ್ನಿಂದಾಗಿ ಆತ ತಲೆಮರೆಸಿಕೊಂಡಿದ್ದಾನೆ. ಆತನ ಪಾಸ್ಪೋರ್ಟ್ ಅನ್ನು ರದ್ದು ಮಾಡುವಂತೆ ವಿದೇಶಾಂಗ ಇಲಾಖೆಗೆ ಪತ್ರವನ್ನ ಬರೆಯಲಾಗಿತ್ತು. ಖುದ್ದು ಮುಖ್ಯಮಂತ್ರಿಗಳೇ ಪ್ರಧಾನಿಯವರಿಗೆ ಎರಡನೇ ಪತ್ರವನ್ನು ಬರೆದಿದ್ರು. ಕೇಂದ್ರ ಸ್ಪಂದನೆ ಕೊಡ್ತಾ ಇಲ್ಲ ಅನ್ನೋ ಆರೋಪವನ್ನು ರಾಜ್ಯ ನಾಯಕರು ಮಾಡಿದ್ರು. ಈಗ ಕೇಂದ್ರ ವಿದೇಶಾಂಗ ಇಲಾಖೆ ಪ್ರಜ್ವಲ್ ವಿರುದ್ಧ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಪಾಸ್ಪೋರ್ಟ್ ರದ್ದತಿ ಪ್ರಕ್ರಿಯೆ ಬಹುತೇಕ ಆರಂಭ ಆದಂತಿದೆ. ರಾಜ್ಯದಿಂದ ಪತ್ರ ಬಂದಿದ್ದೇ ಮೇ 21ನೇ ತಾರೀಕು ಅಂತಿದ್ದಾರೆ ವಿದೇಶಾಂಗ ಸಚಿವರಾದ ಜೈಶಂಕರ್ ಅವರು. ಪೆನ್ಡ್ರೈವ್ ವಿಚಾರದಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪ ಕೂಡ ಮುಂದುವರಿತಾನೆ ಇದೆ. ಕುಮಾರಸ್ವಾಮಿಯವರು ತಮ್ಮ ಕುಟುಂಬದ ಸದಸ್ಯರ ಫೋನ್ ಟ್ಯಾಪ್ ಆಗಿದೆ ಅಂತಾನೂ ಆರೋಪ ಮಾಡ್ತಾರೆ. ಮತ್ತೊಂದು ಆಡಿಯೋ ಕೂಡ ಹೊರಬಂತು. ಇದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಅಸ್ತ್ರಾನೂ ಆಯಿತು. ಈ ನಡುವೆ ಎಲ್ಆರ್ ಶಿವರಾಮೇಗೌಡ ಅವರು ದೇವೇಗೌಡರು ಇನ್ನೂ ನೇಣು ಹಾಕೊಂಡಿಲ್ವಾ ಅನ್ನೋ ಹೇಳಿಕೆಯನ್ನು ಕೊಟ್ಟರು. ಈ ಹೇಳಿಕೆ ತೀವ್ರ ಟೀಕೆಗೂ ಕಾರಣ ಆಯಿತು. ಅನಗತ್ಯ ಹೇಳಿಕೆಗಳನ್ನ ನೀಡದಂತೆ ಮುಖ್ಯಮಂತ್ರಿಗಳು, ಸಚಿವರು ಸೇರಿದಂತೆ ತಮ್ಮ ನಾಯಕರಿಗೆ ಸಂದೇಶ ರವಾನೆ ಮಾಡಿದರು. ಇಲ್ಲಿ ತನಕ ಪ್ರಜ್ವಲ್ ಬಂಧನ ಆಗದೇ ಇರೋದನ್ನ ಖಂಡಿಸಿ ಸಾಮಾಜಿಕ ಸಂಘಟನೆಯ ಕಾರ್ಯಕರ್ತರು ಇದೇ 30ನೇ ತಾರೀಕು ಹಾಸನ ಚಲೋವನ್ನ ನಡೆಸುತ್ತಿದ್ದಾರೆ. ಇವೆಲ್ಲ ಬೆಳವಣಿಗೆ ನಡುವೆ ಹೆಚ್ಚು ಸುದ್ದಿ ಮಾಡಿದ್ದು ದೇವೇಗೌಡರ ಪತ್ರ. ಮಾಜಿ ಪ್ರಧಾನಿ ಲೈಂಗಿಕ ಹಗರಣದ ಆರೋಪಿ ಪ್ರಜ್ವಲ್ ತಾತ ದೇವೇಗೌಡರು ಪ್ರಜ್ವಲ್ಗೆ ಬಹಿರಂಗ ಪತ್ರವೊಂದನ್ನ ಈ ವಾರ ಬರೆದ್ರು. ಪ್ರಜ್ವಲ್ ರೇವಣ್ಣಗೆ ಬರೆದ ಎಚ್ಚರಿಕೆ ಪತ್ರದಲ್ಲಿ ದೇವೇಗೌಡರು ಪ್ರಕರಣದಿಂದ ತಮ್ಮ ಕುಟುಂಬ ಮತ್ತು ಪಕ್ಷದ ಕಾರ್ಯಕರ್ತರಿಗೆ ಮಾಡಿರುವ ಆಘಾತವನ್ನು ಪ್ರಸ್ತಾಪ ಮಾಡಿ ತಕ್ಷಣ ಪೊಲೀಸರಿಗೆ ಶರಣಾಗಿ ವಿಚಾರಣೆಯ ಎದುರಿಸುವಂತ ಎಚ್ಚರಿಕೆ ಕೊಟ್ಟರು. ಉಳಿದಂತೆ ತಮ್ಮ ಮತ್ತು ಕುಟುಂಬದ ಬಗ್ಗೆ ಕೆಲವರು ಆಡಿರುವ ಮಾತುಗಳಿಗೆ ದೇವರೇ ನೋಡ್ಕೊಳ್ತಾನೆ ಅಂತಾನೂ ಸೇರಿಸಿದ್ರು. ಪ್ರಜ್ವಲ್ ದೇಶದಿಂದ ದೇಶಕ್ಕೆ ಪರಾರಿ ಆಗ್ತಾ ಇರೋದನ್ನ ನಾವು ಗಮನಿಸಿದ್ರೆ ಆತ ಫಲಿತಾಂಶದವರೆಗೂ ತಲೆ ಮರೆಸ್ಕೊಳ್ಳೋಕೆ ಸಂಪೂರ್ಣ ಸಿದ್ಧತೆಯನ್ನ ಮಾಡ್ಕೊಂಡಂತಿದೆ. ಪರಾರಿಯಾದ ಆತನ ರಕ್ಷಣೆಗೆ ನಿಂತಿರೋರು ಯಾರು ಅನ್ನೋ ಪ್ರಶ್ನೆ ಇಲ್ಲಿ ಕಾಡುತ್ತೆ. ಹೀಗೆ ಪೊಲೀಸರಿಗೆ ಆಟ ಆಡಿಸುವಷ್ಟು ಬುದ್ಧಿವಂತಿಕೆ ಆತನಿಗಿತ್ತ ಅಥವಾ ಆತನ ರಕ್ಷಣೆಗೆ ನಿಂತವರು ಹೇಳಿದಂತೆ ಆತ ಪರಾರಿ ಆಗ್ತಾ ಇದ್ದಾನ? ಕೇವಲ ಆತನ ವಕೀಲರು ಮಾತ್ರ ಆತನ ಸಂಪರ್ಕದಲ್ಲಿದ್ದಾರಾ ಅಥವಾ ಕುಟುಂಬದವರು ನಮ್ಮ ಸಂಪರ್ಕದಲ್ಲಿ ಇಲ್ಲ ಅಂತಿರೋದು ನಿಜಾನ? ಇವೆಲ್ಲ ಅನುಮಾನಗಳು ಸದ್ಯಕ್ಕೆ ಮೂಡ್ತಾ ಇದೆ.
ಬಲಾಢ್ಯರು ಕಾನೂನನ್ನ ತಮಗೆ ಬೇಕಾದ ಹಾಗೆ ಬದಲಾಯಿಸಬಲ್ಲರು ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಈ ನಡುವೆ ಕಿಡ್ನಾಪ್ ಪ್ರಕರಣದಲ್ಲಿ ರೇವಣ್ಣ ಅವರು ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದು, ಮಹಿಳೆಯ ವಿಡಿಯೋ ಒಂದು ಹೊರಬಂತು. ಇದರಲ್ಲಿ ಸಂತ್ರಸ್ತ ಮಹಿಳೆ ತನ್ನನ್ನ ಯಾರೂ ಅಪಹರಣ ಮಾಡಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ಈ ವಿಡಿಯೋ ಮಾಡಿದ್ದು ಭವಾನಿ ರೇವಣ್ಣ ಕಾರು ಡ್ರೈವರ್ ಅಂತ ಹೇಳಲಾಗ್ತಿದ್ದು, ಆತ ಈಗ ತಲೆಮರೆಸಿಕೊಂಡಿದ್ದಾನೆ. ಎಸ್ಐಟಿ ಆತನ ಹುಡುಕಾಟವನ್ನ ನಡೆಸಿದೆ. ಎಸ್ಐಟಿ ತೆರೆದಿರುವ ಸಹಾಯವಾಣಿಗೂ ಇಲ್ಲಿ ತನಕ ಸಾಕಷ್ಟು ಕರೆ ಬಂದಿದೆ ಅಂತ ಮಾಹಿತಿ ಇದೆ. ಒಟ್ಟಾರೆ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಲೈಂಗಿಕ ಹಗರಣ ರಾಜಕೀಯ ಚರ್ಚೆ ಆಗ್ತಾ ಇದೆಯೇ ಹೊರತು ಆರೋಪಿ ಬಂಧನ ಆಗಿ ಸಂತ್ರಸ್ತರಿಗೆ ನ್ಯಾಯ ಸಿಗೋ ಮಾತು ದೂರವೇ ಉಳಿದಿದೆ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಬದಲಾಗ್ತಾರಾ? ಬದಲಾದ್ರೆ ಯಾರಿಗ ಆ ಸ್ಥಾನ ಸಿಗ್ಬೋದು? ಉತ್ತರ karnataka ದವರಿಗೆ ಈ ಬಾರಿ ಅಧ್ಯಕ್ಷ ಸ್ಥಾನ ಸಿಗತ್ತಾ? ಈ ಚರ್ಚೆ ಈ ವಾರ ಮುನ್ನೆಲೆಗೆ ಬಂತು. ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಆಧರಿಸಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಮಾತುಕತೆಗಳು ನಡೆಯಿತು. ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ರಾಜ್ಯದಲ್ಲಿ ಭರ್ಜರಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ಚರ್ಚೆ ಶುರುವಾಗಿತ್ತು. ಸ್ಪರ್ಧೆಯಲ್ಲಿದ್ದ ಸಿದ್ದರಾಮಯ್ಯ ಮತ್ತು ಡಿಕೆ ಅವರ ಜೊತೆ ಹಲವು ಸುತ್ತಿನ ಮಾತುಕತೆ ನಡೆಸಿದ ಕಾಂಗ್ರೆಸ್ನ ಉನ್ನತ ನಾಯಕರು ಡಿಕೆ ಶಿವಕುಮಾರ್ ಅವರನ್ನ ಡಿಸಿಎಂ ಮಾಡೋದರ ಜೊತೆ ಲೋಕಸಭೆ ಚುನಾವಣೆಗೂ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತೆ ಕೇಳಿಕೊಂಡಿತ್ತು. ಈಗ ಚುನಾವಣೆ ಮುಗಿದು ಹೋಗಿದೆ. ಡಿಕೆ ಎರಡು ಇಲಾಖೆಯನ್ನು ನಿರ್ವಹಣೆ ಮಾಡಬೇಕಾಗಿದೆ. ಹೀಗಾಗಿ ಅಧ್ಯಕ್ಷ ಜವಾಬ್ದಾರಿಯನ್ನ ಬೇರೊಬ್ಬರ ಹೆಗಲಿಗೆ ವಹಿಸೋಕೆ ಸಿದ್ಧರಾಗಿದ್ದಾರೆ. ಈ ಬಗ್ಗೆ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತಿದ್ದಾರೆ ಇಬ್ಬರು ಕೂಡ. ಆದರೆ ಬದಲಾಯಿಸೋದೇ ಆದ್ರೆ ಈ ಬಾರಿ ಉತ್ತರ karnataka ದವರಿಗೆ ಆದ್ಯತೆಯನ್ನ ಕೊಡಿ ಅಂತ ಸತೀಶ್ ಜಾರಕಿಹೊಳಿ ಕೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಇದು ವದಂತಿ ಅಂತಿದ್ರೂ ಕೂಡ ಈ ಬಗ್ಗೆ ಪಕ್ಷದೊಳಗೆ ಪ್ರಕ್ರಿಯೆ ಶುರುವಾಗುವ ಸಾಧ್ಯತೆ ಕಾಣಿಸ್ತಿದೆ. ಇದು ಬರೀ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆನೋ ಅಥವಾ ಸರ್ಕಾರದಲ್ಲೂ ಪ್ರಮುಖ ಸ್ಥಾನಗಳು ಪಲ್ಲಟ ಆಗಲಿದೆಯೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಲೋಕಸಭೆ ಚುನಾವಣೆಯನ್ನು ಮುಗಿಸಿರೋ ರಾಜ್ಯ ರಾಜಕೀಯ ನಾಯಕರು ಈಗ ಪರಿಷತ್ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ 6 ಸ್ಥಾನಗಳಿಗೆ ಜೂನ್ 3ನೇ ತಾರೀಕು ಮತದಾನ ನಡೀತಾ ಇದೆ. ಈ ಚುನಾವಣೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡಕ್ಕೂ ತಲೆನೋವನ್ನ ತಂದಿಟ್ಟಿದೆ. ಕಾಂಗ್ರೆಸ್ನಿಂದ ಬಂಡಾಯ ಸ್ಪರ್ಧೆ ಬಯಸಿದ್ದ 5 ಮಂದಿಯನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಮತ್ತೊಂದು ಕಡೆ ಬಿಜೆಪಿಯಿಂದ ಬಂಡಾಯ ಸ್ಪರ್ಧೆ ಬಯಸಿರೋ ಮಾಜಿ ಶಾಸಕ ರಘುಪತಿ ಭಟ್ಗೆ ಪಕ್ಷ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದು ಉಚ್ಚಾಟನೆ ಮಾಡುವ ಸಾಧ್ಯತೆ ಇದೆ. ರಘುಪತಿ ಭಟ್ಗೆ ಮತ್ತೋರ್ವ ಉಚ್ಚಾಟಿತ ನಾಯಕ ಈಶ್ವರಪ್ಪ ಅವರ ಬೆಂಬಲ ಸಿಕ್ಕಿದೆ. ಪರಿಷತ್ನಲ್ಲಿ ಸಂಖ್ಯಾಬಲವನ್ನ ಹೆಚ್ಚಿಸೋಕೆ ಈ ಸ್ಥಾನಗಳನ್ನ ಗೆಲ್ಲೇಬೇಕಾದ ಅನಿವಾರ್ಯತೆ ಕಾಂಗ್ರೆಸ್ಗಿದ್ರೆ, ಕಾಂಗ್ರೆಸ್ ಕಟ್ಟಿ ಹಾಕೋಕೆ ಈಗಿರುವ ಬಲವನ್ನಾದರೂ ಉಳಿಸ್ಕೊಳ್ಬೇಕಾದ ಸ್ಥಿತಿ ಬಿಜೆಪಿ ಮತ್ತು ಜೆಡಿಎಸ್ಗಿದೆ. ಮೈತ್ರಿಯಾಗಿ ಚುನಾವಣೆಯನ್ನು ಎದುರಿಸ್ತಾ ಇರೋ ಜೆಡಿಎಸ್ ಮತ್ತು ಬಿಜೆಪಿ ಗೆಲ್ಲುವ ವಿಶ್ವಾಸದಲ್ಲಿವೆ. ಕಾಂಗ್ರೆಸ್ನಲ್ಲಿ ಮೊನ್ನೆ ಮೊನ್ನೆ ಬಂದ ಮರಿತಿಬ್ಬೇಗೌಡ, ಆಯನೂರು ಮಂಜುನಾಥ್ ಅಂತವರಿಗೆ ಟಿಕೆಟ್ ನೀಡಿದ್ದಕ್ಕೆ ಕೊಂಚ ಅಸಮಾಧಾನವೂ ಕೂಡ ಕಾರ್ಯಕರ್ತರಲ್ಲಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಪ್ರತಿ ಮತಗಟ್ಟೆಯಲ್ಲಿ ಆಗಿರೋ ಮತದಾನದ ಪ್ರಮಾಣ ಫಾರ್ಮ್ 17C ಅನ್ನ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡುವಂತೆ ನಿರ್ದೇಶನ ಕೊಡಬೇಕು ಅಂತ ಕೋರಿ ಎಡಿಆರ್ ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಈ ಹಂತದಲ್ಲಿ ಪರಿಗಣಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿದೆ. ಆದರೆ ಅರ್ಜಿಯನ್ನ ವಜಾ ಮಾಡಿಲ್ಲ ಮತ್ತು ಮಧ್ಯಂತರ ಅರ್ಜಿಯನ್ನ ಬಾಕಿ ಇರಿಸ್ತೀವಿ, ಸೂಕ್ತ ಸಮಯದಲ್ಲಿ ಅದನ್ನ ಪರಿಶೀಲನೆ ನಡೆಸ್ತೀವಿ ಅಂತ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಹೇಳಿದೆ.
ಮತದಾನ ಪ್ರಕ್ರಿಯೆ ಈಗ ಜಾರಿಯಲ್ಲಿದೆ. 5 ಹಂತದ ಮತದಾನ ಪ್ರಕ್ರಿಯೆ ಮುಗಿದಿದೆ. ಈ ಹಂತದಲ್ಲಿ ನಿರ್ದೇಶನ ನೀಡೋಕೆ ಆಗೋದಿಲ್ಲ, ಸಂಸ್ಥೆಯ ಮೇಲೆ ನಂಬಿಕೆ ಇಡೋಣ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಮೊದಲೇ ಅರ್ಜಿ ಯಾಕೆ ಸಲ್ಲಿಸಿಲ್ಲ ಅಂತ ಪ್ರಶ್ನಿಸಿದ ಕೋರ್ಟ್, ಆಯೋಗದ ಪರ ವಕೀಲರ ಮನವಿಯಾದ ಅರ್ಜಿದಾರರಿಗೆ ದಂಡ ಹಾಕಬೇಕು ಅನ್ನೋ ವಾದವನ್ನು ಮಾನ್ಯ ಮಾಡಿಲ್ಲ. ಮೊದಲ 2 ಹಂತದ ಮತದಾನದ ಪ್ರಮಾಣವನ್ನ ಶೇಕಡವಾರು ಅಲ್ಲಿ ಪ್ರಕಟ ಮಾಡಿರುವ ಆಯೋಗ ಮತಗಳ ಸಂಪೂರ್ಣ ವಿವರವನ್ನ, ಅಂದ್ರೆ ಮತಗಟ್ಟೆಯಲ್ಲಿ ಎಷ್ಟು ಮತ ಆಗಿದೆ ಅನ್ನೋದರ ಫಾರ್ಮ್ 17C ಪ್ರಕಟ ಮಾಡೋಕೆ ನಿರಾಕರಣೆ ಮಾಡಿದೆ. ಸುಪ್ರೀಂ ಕೋರ್ಟ್ಗೆ ಅದು ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಈ ಮಾಹಿತಿ ಬಹಿರಂಗ ಆದರೆ ಅದರ ತಿರುಚುವಿಕೆ ಮತ್ತು ದುರುಪಯೋಗ ಆಗುವ ಸಾಧ್ಯತೆ ಇದ್ದು ಅದನ್ನ ಪ್ರಕಟ ಮಾಡುವ ಅಧಿಕಾರವೇ ತನಗಿಲ್ಲ ಅಂತ ಹೇಳಿದೆ. ಆದರೆ ಆಯೋಗದ ಈ ಕ್ರಮ ಸಾರ್ವಜನಿಕವಾಗಿ ತೀರಾ ಅನುಮಾನವನ್ನು ಮೂಡಿಸ್ತಾ ಇದೆ. ಇಲ್ಲಿಯವರೆಗೂ ಇದ್ದ ಒಂದು ಪ್ರಕ್ರಿಯೆಯನ್ನ ನಿಲ್ಲಿಸೋದು, 115 ಕ್ಷೇತ್ರಗಳಲ್ಲಿ ಮತದಾನ ಪ್ರಮಾಣ ತೀವ್ರ ಕುಸಿತ ಕಾಣೋದು, ಮತದಾನದ ಪ್ರಮಾಣವನ್ನು ಪ್ರಕಟ ಮಾಡೋಕೆ ವಿಳಂಬ ನೀತಿಯನ್ನ ಅನುಸರಿಸೋದು, ಇವೆಲ್ಲವೂ ಚುನಾವಣಾ ಆಯೋಗದ ನಡೆ ಕುರಿತು ಅನುಮಾನವನ್ನ ಮೂಡಿಸಿದೆ. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡೋಕೆ ನಿರಾಕರಣೆ ಮಾಡಿದ್ರು ಅರ್ಜಿಯನ್ನ ಬಾಕಿ ಉಳಿಸಿಕೊಂಡಿದ್ದು ಮುಂದಿನ ದಿನಗಳಲ್ಲಿ ಈ ಬಗ್ಗೆ ವಿಚಾರಣೆ ನಡೆಯುತ್ತೆ. ಆದರೆ ಅಲ್ಲಿಯವರೆಗೂ ಆಯೋಗ ಏನು ಮಾಡಬಹುದು ಅನ್ನೋ ಆತಂಕ ವಿಪಕ್ಷಗಳಿಗಿದೆ. ಇನ್ನು ಪ್ರಧಾನಿ ಮೋದಿ ಈ ವಾರ ಮಾಧ್ಯಮವೊಂದಕ್ಕೆ ಸಂದರ್ಶನ ಕೊಟ್ಟರು. ಅಲ್ಲಿ ಸಂದರ್ಶಕಿ ನಿಮಗೆ ಸುಸ್ತಾಗೋದಿಲ್ವಾ ಅಂತ ಕೇಳಿದ್ದಕ್ಕೆ ಪ್ರಧಾನಿಯವರು ತಾನು ಜೈವಿಕವಾಗಿ ಜನಿಸಿಲ್ಲ, ತನ್ನನ್ನ ದೇವರೇ ಕಳಿಸಿದ್ದು ಅಂತ ಅಂದ್ಬಿಡೋದಾ? ಸದ್ಯ ಪ್ರಧಾನಿಯವರ ಈ ಹೇಳಿಕೆ ಭಾರಿ ಟ್ರೋಲ್ ಆಗ್ತಿದೆ. ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷಗಳ ನಾಯಕರು ಇದರ ಬಗ್ಗೆನೇ ಮಾತಾಡ್ತಿದ್ದಾರೆ. ಆತ್ಮರತಿಯ ಉತ್ತುಂಗ ಏನ್ ಮಾಡಿಸಬಹುದು ಅನ್ನೋದಕ್ಕೆ ಪ್ರಧಾನಿಯವರ ಈ ಹೇಳಿಕೆನೇ ಸಾಕ್ಷಿ. ತಾನೇ ದೇವರು ಅಂತ ಘೋಷಣೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದೇ ಮೆಟ್ಲು ಬಾಕಿ. ಅದನ್ನೂ ಅವರ ಭಕ್ತರು ಒಪ್ಬಿಡ್ತಾರೋ ಏನೋ. ತನಗೆ ದೇವರ ಅನುಗ್ರಹ ಇದೆ, ವಿಶೇಷ ಶಕ್ತಿಯನ್ನ ಭಗವಂತ ತನಗೆ ದಯಪಾಲಿಸಿದ್ದಾನೆ ಅಂತ ಹೇಳಿದ್ರೂ ಆಗ ಹೋಗೋದು. ಆದ್ರೆ ಅದನ್ನು ಬಿಟ್ಟು ತಾನು ಜೈವಿಕವಾಗಿ ಜನಿಸಿಲ್ಲ ಅಂದ್ರೆ ವಿಜ್ಞಾನಕ್ಕೆ ಸವಾಲ್ ಹಾಕ್ತಿದ್ದಾರೆ ನರೇಂದ್ರ ಮೋದಿ ಅವರು. ಅಲ್ಲದೆ ಇದ್ರೂ ಅವರಿಗೆ ವಿಜ್ಞಾನದಲ್ಲಿ ನಂಬಿಕೆ ಇಲ್ಲ ಬಿಡಿ. ಅವರದ್ದೇನಿದ್ರು ತ್ರೇತಾಯುಗದ ಆಲೋಚನೆ, ಅದಕ್ಕೆ ತಕ್ಕದಾದ ರೀತಿಯಲ್ಲೇ ಅವರು ಮಾತನಾಡಿದ್ದಾರೆ. ಆದರೆ ಇಷ್ಟು ಅವೈಜ್ಞಾನಿಕವಾಗಿ ಅಪ್ರಬುದ್ಧತೆಯಿಂದ ಮಾತಾಡಿದ್ರು ಅವರ ಬೆಂಬಲಿಗರು ಅದನ್ನೂ ಸಮರ್ಥನೆ ಮಾಡ್ತಾರಲ್ಲ, ಅವರ ತಲೆಯಲ್ಲೂ ಏನಾದರೂ ಲದ್ದಿ ತುಂಬಿದೆಯಾ? ಈ ದೇಶವನ್ನ ಆ ದೇವರೇ ಕಾಪಾಡಬೇಕು. ದೇಶದ ಸಾರ್ವತ್ರಿಕ ಚುನಾವಣೆ ಕೊನೆ ಘಟ್ಟಕ್ಕೆ ತಲುಪ್ತಾ ಇದೆ. 6ನೇ ಹಂತದ ಮತದಾನ ಮುಗ್ದಿದೆ. ಇನ್ನೇನಿದ್ರೂ ಕೂಡ ಕೊನೆ ಹಂತದ ಮತದಾನ ಮಾತ್ರ ಬಾಕಿ. ಶನಿವಾರ ಅಂದ್ರೆ ಇವತ್ತು ನಡೆದಂತ 6ನೇ ಹಂತದ ಮತದಾನದಲ್ಲಿ ಒಟ್ಟು 58 ಕ್ಷೇತ್ರಗಳಿಗೆ ಮತದಾನ ನಡೆದಿದ್ದು 889 ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿ, ಒಡಿಶಾ ಮತ್ತು ಪಶ್ಚಿಮ ಬಂಗಾಳದ ಕೆಲವು ಸ್ಥಾನಗಳಿಗೆ ಈ ಹಂತದಲ್ಲಿ ಮತದಾನ ಆಗಿದೆ. ಇನ್ನುಳಿದಿರೋದು 57 ಸ್ಥಾನಗಳಿಗೆ ಮಾತ್ರ ಮತದಾನ ಬಾಕಿ. ಜೂನ್ 1ಕ್ಕೆ ಮತದಾನ ನಡೆಯುತ್ತೆ. ಜೂನ್ 4ಕ್ಕೆ ಫಲಿತಾಂಶ ಪ್ರಕಟ ಆಗತ್ತೆ. 18ನೇ ಲೋಕಸಭೆಯನ್ನ ರಚನೆ ಮಾಡೋರು ಯಾರು, ದೇಶದ ಜನ ಯಾರನ್ನ ಆಯ್ಕೆ ಮಾಡಲಿದ್ದಾರೆ ಅನ್ನೋ ಪ್ರಶ್ನೆಗೆ ಜೂನ್ 4ಕ್ಕೆ ಉತ್ತರ ಸಿಗತ್ತೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.